ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಾನು ಗೌತಮಿ. ನಾನೊಂದು ಟಿಪ್ನ ಶೇರ್ ಮಾಡ್ತಾಯಿದ್ದೀನಿ ಇವತ್ತು. ನಾರ್ಮಲಾಗಿ ಫ್ರಿಜ್ಗಳಲ್ಲಿ ನಾವು ತರಕಾರಿ ಅದು ಇದು ಇಟ್ಟಿರ್ತೀವಿ, ಮತ್ತು ಸಾಂಬಾರುಗಳೆಲ್ಲ ಇಡ್ತಾ ಇರ್ತೀವಿ, ಸ್ಮೆಲ್ ಬರ್ತಾ ಇರುತ್ತೆ. ಫ್ರಿಜ್ಜೆಲ್ಲ ಒಂಥರ ಸ್ಮೆಲ್ ಜಾಸ್ತಿ ಆಗಿರುತ್ತೆ. ನೋಡ್ತಾ ಇರ್ಬೋದು. ಏನಾದರೂ ಬಿಟ್ಟುವಾಗ ನಾರ್ಮಲಾಗಿ ಎಲ್ಲ ಮನೆಗಳಲ್ಲಿ ಸ್ಮೆಲ್ ಬರುತ್ತೆ ಫ್ರಿಜ್ಜು. ಆ ಸ್ಮೆಲ್ ಹೋಗೋದಕ್ಕೆ ಒಂದು ಟಿಪ್ನ ನಾನು ಶೇರ್ ಮಾಡ್ತಿದ್ದೀನಿ. ಹೇಗೆ ಹೋಗೋದು, ಹೋಗಿಸೋದು ಆ ಸ್ಮೆಲ್ಲು ಎಲ್ಲ, ಕೆಟ್ಟ ವಾಸನೆ ಅಂತ ಅಂದರೆ, ಈ ಥರ ನ್ಯೂಸ್ ಪೇಪರ್ ಎಲ್ಲರ ಮನೆಗಳಲ್ಲೂ ಇರುತ್ತೆ ಅಲ್ವಾ? ನ್ಯೂಸ್ ಪೇಪರ್ ತೊಗೊಂಡು ಈ ಥರ ಉಂಡೆಗಳನ್ನು ಮಾಡಿ ನೋಡಿ, ಒಂದಷ್ಟು ಒಂದೆರಡು ಮೂರು ಉಂಡೆಗಳನ್ನು ಮಾಡಿ ಫ್ರಿಜ್ಜಿನಲ್ಲಿ ಆ ಪ್ಲೇಸಲ್ಲಿ ಇಟ್ಟರೆ ಆ ಸ್ಮೆಲ್ ಏನಿರುತ್ತಲ್ಲ, ಕೆಟ್ಟ ವಾಸನೆ ಎಲ್ಲ ಕೂಡ ಆ ನ್ಯೂಸ್ ಪೇಪರ್ ಎಳ್ಕೊಂಬಿಡಿರುತ್ತೆ. ಈ ಥರ ಅದು ಎಳ್ಕೊಂಬಿಟ್ಟಿರುತ್ತೆ, ಸ್ಮೆಲ್ ಬರೋದಿಲ್ಲ. ನೈಟ್ ಇಟ್ಬಿಟ್ಟು ಬೆಳಗ್ಗೆ ತೆಗೀರಿ ಈ ಉಂಡೆಗಳನ್ನು. ನೋಡಿ, ಈ ಥರ ಒಂದೊಂದು ಪ್ಲೇಸಲ್ಲಿ ಎರಡು ಮೂರು ಅಥವಾ ಇಟ್ಬಿಟ್ಟು ಅದನ್ನು ನೈಟ್ ಇಟ್ಬಿಟ್ಟು ಬೆಳಗ್ಗೆ ಆಚೆ ತೆಗೀರಿ. ಎಲ್ಲ ಸ್ಮೆಲ್ ಇರೋದೆಲ್ಲ ಅದು ಹೀರ್ಕೊಂಬಿಟ್ಟಿರುತ್ತೆ. ಆ ಉಂಡೆಗಳು ಏನು ನ್ಯೂಸ್ ಪೇಪರ್ ಉಂಡೆ ಥರ ಮಾಡಿಬಿಟ್ಟು ಬಾಲ್ ಥರ ಮಾಡಿಬಿಟ್ಟು ಆ ಬಾಲೆಲ್ಲ ಸ್ಮೆಲ್ ಬಂದುಬಿಟ್ಟಿರುತ್ತೆ. ಟ್ರೈ ಮಾಡಿ ನೋಡಿ, ಚೆನ್ನಾಗಿ ವರ್ಕ್ ಆಗುತ್ತೆ. ಈ ವಿಡಿಯೋಗಳು ಇಷ್ಟ ಆದರೆ please like, share, comment and follow ಮಾಡಿ. ಬೆಳಗ್ಗೆ ನೋಡಿದಾಗ ಉಂಡೆಗಳು ಏನು ಬಾಲ್ ಥರ ಮಾಡಿದ್ವಲ್ಲ ನ್ಯೂಸ್ ಪೇಪರು, ಅದನ್ನು ಸ್ಮೆಲ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಆ ವಾಸನೆ ಎಲ್ಲ ಫ್ರಿಜ್ಜಲ್ಲಿರೋ ವಾಸನೆ ಎಲ್ಲ ಇದಕ್ಕೆ ಬಂದುಬಿಟ್ಟಿರುತ್ತೆ. ಫ್ರಿಜ್ ಫ್ರೆಶ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ. ನಾನು ಒಂದು ವಿಡಿಯೋದಲ್ಲಿ ನೋಡಿ ಮಾಡ್ತಾಯಿರೋದು. ನೋಡಿ ಸ್ಮೆಲ್ಲು. ಟ್ರೈ ಮಾಡಿ ನೋಡಿ, ಚೆನ್ನಾಗಿ ವರ್ಕ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.